जय श्री 6.128 Karnataka Battalion, Gaurav शुरू करने के अनुचित। जय श्री। सम्मान विश्राम। सम्मान सावधान। सम्मान विश्राम। सम्मान सावधान। सम्मान जनरल सल्यूट हमेशा। सम्मान अजय। सम्मान। जय श्री। गार्ड आपके निरीक्षण के लिए हाजिर। जय श्री। सम्मान विश्राम। सम्मान सावधान। जय श्री। गार्ड विसर्जन करने के अनुचित। जय श्री। सम्मान गार्ड।
ಮೂಲಕ ಸ್ವಾಗತಿಸಿಕೊಳ್ಳೋದಕ್ಕೆ ನಾವು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಇಲ್ಲಿ ಮುಂದೆ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಸ್ವಲ್ಪ ಮುಂದೆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ. ಹಾಂ ಸರ್.
ಇಷ್ಟು ಪೋರ್ಷನ್.
ಅಲ್ಲಿ ಹೋಗ್ರಿ, ಆ ಕಡೆ ಹೋಗ್ರಿ, ಹೋಗ್ರಿ ಹೋಗ್ರಿ, ಹಿಂಗ್ ಹೋಗ್ರಿ. ಆ ಕಡೆ ಹೋಗ್ರಿ. ಅವ್ರು ಇವರೆಲ್ಲ ಇದಾರೆ ಸರ್, ಹೋಗಿ ಅಲ್ಲಿ ಸ್ವಲ್ಪ ಹಿಂದೆ ಬರ್ರಿ, ಹಿಂದೆ ಬರ್ರಿ, ವೈಡ್ ಕವರ್ ಆಗುತ್ತೆ ಬರ್ರಿ ಎಲ್ಲ.
ಸರ್, ಈಗ ನೀವು ಮಾತಾಡುವಂಥದ್ದು ಲೈವ್ ಹೋಗುತ್ತೆ.
ಸ್ವಲ್ಪ ಹಿಂಗೆ.
ಬರೀ ಗೋಕಾಕ್ ಮಾತ್ರ ಅಲ್ಲ ಸರ್, ಇದು ಗ್ಲೋಬಲಿ ಕನೆಕ್ಟ್ ಆಗುವಂಥ ಆ್ಯಪ್ ಕೂಡ
ಗ್ಲೋಬಲ್.
ನೀವೀಗ ಮಾತಾಡುವಂಥದ್ದು.
ಹಿಂದೆ ಹಿಂದೆ ಬನ್ನಿ ನೀವು ಸ್ವಲ್ಪ ಹಿಂದೆ ಬನ್ನಿ. ಅದೇನು ತೆಗಿಬೇಡ, ಇರಲಿ, ಅವೆಲ್ಲ ಬೇಕು ಅವು.
ವೈದೇಹಿ, ಅಲ್ಲಿ ಲೈವ್ ಆನ್ ಮಾಡಪ್ಪ ವೀರೇಶ.
ಬಾನುಲಿ ಅನ್ನೋದು. ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ,
ಸರ್, ನೀವು ಈಗ ಲೈವ್ ಹೋಗ್ತಾ ಇದೆ, ನೀವು ಮಾತಾಡಿ.
ಎಲ್ಲರಿಗೆ ನಮಸ್ಕಾರ. ಇವತ್ತು Voice of Gokak 86.9 FM ಇದರ ಪ್ರಾರಂಭ ಚಾಲನೆ ಇವತ್ತು ಸಿಗ್ತಾ ಇದೆ. ಬಹುಶಃ ವರ್ಲ್ಡ್ ವೈಡ್, ಗ್ಲೋಬಲ್ ವೈಡ್ ಇದು ಪ್ರಸಾರ ಆಗುವಂಥ ಒಂದು ಚಾನಲ್ಲು.
ಸ್ವಲ್ಪ ಹಿಂದೆ ಹಿಂದೆ ಬರ್ರಿ, ಇನ್ನು ಕವರ್ ಹೆಚ್ಚು ಕವರ್ ಆಗುತ್ತೆ.
ಬಹುಶಃ ಈ ರೀತಿ ದೊಡ್ಡ ದೊಡ್ಡ ಮಹಾನಗರದಲ್ಲಿ ನಾವು ನೋಡ್ತೀವಿ, ಆದರೆ ಗೋಕಾಕ್ ಅಂತ ಪಟ್ಟಣದಲ್ಲಿ, ನಗರದಲ್ಲಿ, ಒಂದು ಸೈಡ್ ಇರುವಂಥ ನಗರದಲ್ಲಿ ಇವತ್ತು ಇಲ್ಲಿ ಪ್ರಾರಂಭ ಮಾಡಿದ್ದು ಭಾಳ ಸಂತೋಷ. ಇದರ ಮುಖಾಂತರ ಗೋಕಾಕದ ಹೆಸರು ಸಹಿತ ಇಡೀ ರಾಜ್ಯ, ಇಡೀ ರಾಷ್ಟ್ರಕ್ಕೆ ಪರಿಚಯ ಮಾಡುವಂಥ ಕೆಲಸ ನೀವೆಲ್ಲ ಮಾಡ್ತಿದ್ರಿ. ಯಾಕೆ ಹೆಸರೇ ವಾಯ್ಸ್ ಆಫ್ ಗೋಕಾಕ್ ಅಂತ ಇಟ್ಟಿದ್ರಿ. ಆ ಹಿನ್ನೆಲೆಯಲ್ಲಿ ಇದು ತನ್ನ ಸೇವೆಯನ್ನು ಮಾಡಲಿ, ಸಾರ್ವಜನಿಕರಲ್ಲಿ ಹೆಚ್ಚಿನ ಒಂದು ಸದಭಿಪ್ರಾಯ ಮೂಡಲಿ ಮತ್ತು ಇವತ್ತು ಸಮಾಜದ ಅಂಕುಡೊಂಕುಗಳನ್ನು ಮತ್ತು ಸಮಾಜದ ವಿಚಾರಗಳನ್ನು, ಇಶ್ಯೂಗಳನ್ನು ಜನರಿಗೆ ತಿಳಿಸುವಂಥದ್ದು, ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸ ಈ ಚಾನಲ್ ಮುಖಾಂತರ ಆಗಲಿ ಅಂತ ಹೇಳಿ ಶುಭ ಹಾರೈಸ್ತೇನೆ. ಒಳ್ಳೆಯದು, ನಮಸ್ಕಾರ.
ಇವಾಗ ಆ್ಯಪ್ ಇದೆ ಸರ್, ಆ್ಯಪ್ ಇದೆ, ಆ್ಯಪ್ ಥ್ರೂ ನಾವೆಲ್ಲ.
ರೆಕಾರ್ಡಿಂಗ್.
ಸರ್, ಇಲ್ಲಿ ಚರ್ಚೆ, ನಾಟಕ, ಡಿಬೇಟು ಈ ಥರದ ಕಾರ್ಯಕ್ರಮಗಳು ಇಲ್ಲಿ ರೆಕಾರ್ಡಿಂಗ್ ಆಗುತ್ತೆ ಸರ್. ಇಲ್ಲಿಂದ ಕೂಡ ಲೈವ್ ಹೋಗ್ಬೋದು, ಇಲ್ಲಿಂದ ಲೈವ್ ಹೋಗುತ್ತೆ ಸರ್.
ಇಲ್ಲಿಂದ.
ಮುಖ್ಯವಾಗಿ ರೈತರನ್ನ, ರೈತ ಸಮುದಾಯವನ್ನ, ಯೂತು ಮತ್ತೆ ಗೃಹಿಣಿಯರು, ಈ ಮೂರು ಸಮುದಾಯವನ್ನ ಕಾನ್ಸಂಟ್ರೇಟ್ ಮಾಡಿ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದೀವಿ. ರೈತ ಸಮುದಾಯಕ್ಕೆ ಅವ್ರ ರೈತರು ಬಂದು ಅವ್ರ ಸಮಸ್ಯೆಗಳನ್ನ ಹೇಳುವಂಥದ್ದು, ಆಮೇಲೆ ಕೃಷಿ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಜೊತೆಗೆ ಅದರ ಸೊಲ್ಯೂಷನ್ಸ್ ಕಂಡುಹಿಡಿಯುವಂಥ ಕಾರ್ಯಕ್ರಮ.
ಇಂಟ್ರಾಕ್ಷನ್.
ಹೌದು ಸರ್. ಮಹಿಳೆಯರಿಗೆ ಫ್ರೀ ಟೈಮ್ನಾಗ ಏನು ಮಾಡಬಹುದು, ಅಡಿಷನಲ್ ಇನ್ಕಮಿಗೆ ಏನು ಮಾಡಬಹುದು, ಆಮೇಲೆ ಕೌನ್ಸಿಲಿಂಗ್ ಕಾರ್ಯಕ್ರಮ, ಗಂಡ ಕುಡಿದು ಬರ್ತಾನ, ಮಗ ಹೇಳಿದ ಮಾತು ಕೇಳೋದಿಲ್ಲ, ಇಂಥ ಸಮಸ್ಯೆಗಳಿಗೆ ಏನು ಮಾಡ್ಬೋದು, ಈ ಥರದ ಕಾರ್ಯಕ್ರಮ ಹೆಣ್ಮಕ್ಳಿಗೆ. ಆಮೇಲೆ ಆರೋಗ್ಯ ಸಮಸ್ಯೆ, ಇವುಗಳನ್ನ ಸ್ತ್ರೀ ಶಕ್ತಿ ಅನ್ನೋ ಮಹಿಳಾ ಕಾರ್ಯಕ್ರಮದೊಳಗಡೆ ಕವರ್ ಮಾಡ್ತೀವಿ.
ಯೂತ್ಗೆ ಹೊಸ ಡೆವಲಪ್ಮೆಂಟ್ ಏನಾಗ್ತಾ ಇದೆ, ಸೋಷಿಯಲ್ ಇಂಜಿನಿಯರಿಂಗ್ ಏನಾಗ್ತಾ ಇದೆ, ಇವುಗಳ ಬಗ್ಗೆ ಇರ್ತಕ್ಕಂಥ ಕಾರ್ಯಕ್ರಮ ಯೂತ್ಗೆ. ಆಮೇಲೆ ಲೋಕಲ್ ಟ್ಯಾಲೆಂಟ್ಸ್, ಇಲ್ಲಿ ಮಂದಿ ಬಹಳ ಮಂದಿ ಬಂದು ಹಾಡು ಹೇಳ್ಯಾರ, ಅವುಗಳನ್ನೆಲ್ಲ ಇಲ್ಲಿ ಪ್ರಸಾರ ಮಾಡ್ತೀವಿ.
ಇಲ್ಲಿ ಕಲಾವಿದರನ್ನು ಅನುಕೂಲ.
ಲೋಕಲ್ ಕಲಾವಿದರಿಗೆ ಅವಕಾಶ.
ಸರ್, ಒಂದು 2 ನಿಮಿಷ ಚೆನ್ನಾಗಿ ಓಡಿಸ್ಬೋದಾ?
ಅಲ್ಲಿ ನೀರಿಲ್ಲ, ಅಲ್ಲಿ ಜನ ವೇಟ್ ಮಾಡ್ತಿದಾರಲ್ಲ.
ಅಲ್ಲೇ ಅಲ್ಲೇ.
ನಮಸ್ಕಾರ. ಇವತ್ತು Voice of Gokak 89.6 FM ರೇಡಿಯೋನ ಲಾಂಚ್ ಮಾಡ್ತಾ ಇದ್ದಾರೆ. ಲಾಂಚ್ ಆಗಿದೆ ಸರ್. ಬಹಳ ಹೆಮ್ಮೆ ಹಾಗೂ ಖುಷಿಯ ವಿಚಾರ. ಏಕೆಂದರೆ ನಾವು ಸರ್ ಹೇಳಿದಾಗೆ ಮೆಟ್ರೋ ಸಿಟೀಸಲ್ಲಿ ನಾವು ಟ್ಯೂನ್ ಇನ್ ಮಾಡಿದಾಗೆ ಭಾಳ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ರೇಡಿಯೋಗಳು ಕೇಳ್ತಾ ಇದ್ವಿ. ಸೊ ಇವತ್ತು ನಮ್ಮ ಗೋಕಾಕ ನಗರದಲ್ಲಿ, ನಮ್ಮೂರಲ್ಲಿ ಇದು ಇವತ್ತು ಲಾಂಚ್ ಆಗಿದೆ. ಎಲ್ಲರೂ ಸಿಟಿಸನ್ಸ್, ಎಲ್ಲರೂ ನಾಗರಿಕರು ಇದನ್ನ ಸದುಪಯೋಗ ಪಡ್ಕೋಬೇಕು. ಬೇರೆ ಬೇರೆ ಕ್ಷೇತ್ರ, ಎಜುಕೇಷನ್ ಆಗಲಿ, ಹೆಲ್ತ್ ಸೆಕ್ಟರ್ ಆಗಲಿ, ಮ್ಯೂಸಿಕ್ ಎಂಟರ್ಟೈನ್ಮೆಂಟ್ ಆಗಲಿ, ಒಳ್ಳೆಯ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡ್ತಾರೆ. ಇದನ್ನೆಲ್ಲರೂ ಯೂತ್ಸ್ ಆಯಿತು, ಎಲ್ಲ ಮಹಿಳೆಯರು ಎಲ್ಲರೂ ಕೂಡ ಇದನ್ನು ಸದುಪಯೋಗ ಪಡ್ಕೋಬೇಕಂತ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ಇಡೀ ಟೀಮ್ಗೆ ನಾನು ಶುಭ ಹಾರೈಸುತ್ತೇನೆ. ಧನ್ಯವಾದಗಳು.